ಎಸ್ ಗೈಸ್, ಎಲ್ರಿಗೂ welcome back to ನಮ್ಮ RadheePublic YouTube channel. ಈಗ ಇವತ್ತ ನಾವೆಲ್ಲ ಹೊಂಟಿವಪ್ಪ ಅಂತಂದ್ರೆ ಹೇಳುದಿಲ್ಲ, ಇಡೀ vlog ನೋಡ್ರಿ ನೀವು. ಎಸ್ ಎಸ್ ಭಾಳ ಎಕ್ಸೈಟೆಡ್ ಆಗಿನಿ ಇವತ್ತಿನ vlog ಹೆಂಗೆ ಬರ್ತದೆ ಅಂತ ಹೇಳಿ. ನನ್ನ ಧ್ವನಿ ಇನ್ನೂ ಸರಿ ಹೋಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇವತ್ತೇನಾದ್ರು ಹೆಚ್ಚು ಕಡಿಮೆ ನನ್ನ ಧ್ವನಿಯೊಳಗೆ ಏರುಪೇರು ಆಯಿತು, ಸರಿ ಕೇಳಿಸ್ಲಿಲ್ಲ ನನ್ನ ಮಾತಂದ್ರೆ, ಯಾಕಂದ್ರೆ ನಿನ್ನೆ ವ್ಲಾಗ್ಗಳು ಎಡಿಟ್ ಮಾಡಬೇಕಾದಾಗ ನನ್ಗೆ ಗೊತ್ತಾಯಿತು ನನ್ನ ಧ್ವನಿ ಅಷ್ಟೊಂದು ಸರಿ ಬಂದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಏನಾದರೂ ಶಬ್ದಗಳನ್ನ ನುಂಗ್ಕೊಂಡ್ಬಿಟ್ರೆ ನೀವು ಹೊಟ್ಟೆಗೆ ಹಾಕೊಂಡ್ಬಿಟ್ರೆ. ಯೋಚನೆ ಮಾಡತ್ತೀನಿ ಮೇಕಪ್ ಮಾಡ್ಕೊಳ್ಳೋ ಅಥವಾ ಬೇಡೋ ಅಂತ ಹೇಳಿ. ನಮ್ಮ ಮಮ್ಮಿ ಬೇಡ ಮೇಕಪ್ ಹಿಂಗ ಬಾ ಚಂದ ಕಾಣಾತಿ ಅಂತ ಅನ್ಲತ್ತಾರ. ಬಟ್ ನಂದು ಏನು ಒಪಿನಿಯನ್ ಅಂತಂದ್ರೆ ಸ್ವಲ್ಪ ಆದರೂ ಮೇಕಪ್ ಮಾಡ್ಕೊಳ್ಳೋಣ ಅಂತ, because ನೀವೆಲ್ಲರೂ ಈ ಮುಖನ ನೋಡ್ತೀರಿ. ನಿಮ್ಮೆಲ್ರಿಗೂ ಒಂದು ಖುಷಿ ವಿಷಯ ಅದ. ಏನಪ್ಪ ಅಂತಂದ್ರೆ ಯಾರಿಗೂ ಹೇಳಕ್ ಹೋಗ್ಬೇಡ್ರ, ನಾ ಹೊಸ ಕ್ಲಿಪ್ಸ್ಗಳನ್ನ ತೊಗೊಂಡು ಬಂದೀನಿ. ಭಾಳನ ಭಾಳ ಬೋರ್ ಆಗೋಗಿತ್ತ ಹುಬ್ಳಿಗೆ ಬಂದಾಗಿಂದ ಒಂದ ಒಂದು ಕ್ಲಿಪ್, ಈಗೂ ಅದ ಕ್ಲಿಪ್ ಲಿಟ್ರಲಿ.
ಈಗೂ ಅದ ಕ್ಲಿಪ್.
ಸೊ ಅದು ಒಂದ ಒಂದು ಹಾಕೊಂಡು ಮೇಂಟೈನ್ ಮಾಡೀನಿ, ಒಂದು 40 ದಿವ್ಸ ಮೇಂಟೈನ್ ಮಾಡೀನಿ ಒಂದ ಕ್ಲಿಪ್ ಮ್ಯಾಗ, ಯೋಚನೆ ಮಾಡ್ರಿ ನೀವು. ಸೊ ಹಾಗಾಗಿ ಭಾಳ ಬೋರ್ ಆಗಿತ್ತು ಅಂತ ಹೇಳಿ ನಿನ್ನೆ ಹೋಗಿ ಒಂದಿಷ್ಟು ಕ್ಲಿಪ್ಸ್ಗಳನ್ನ ತೊಗೊಂಡು ಬಂದೆ. ಅಲ್ಲ, ನೀವು ಇನ್ನೊಂದು ಥಿಂಕ್ ಮಾಡ್ರಿ, ನಾವು ಒಂದು ಕ್ಲಿಪ್ಪನ್ನ ಇಷ್ಟು ಜೋಪಾನ ಮಾಡೇನಿ, ಇಷ್ಟು ನೀಟಾಗಿ ಇಟ್ಕೊಂಡೇನಂತಂದ್ರೆ ನನ್ನ ಪ್ರೀತಿ ಮಾಡೋ ಹುಡುಗರು ಹೆಂಗೆ ಇಟ್ಕೊಂಡ. ಡೈಲಾಗ್ ಹೇಳ್ಬೇಕಾದಾಗ ನಮ್ಮ ಅಮ್ಮ ಇರ್ಬೇಕಿತ್ತ.
ಮೂರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ನಿನ್ನ ಕೈಯಾಗ ಒಂದು ದಿವ್ಸನೂ ನಿಂತ್ಕೊಳಂಗಿಲ್ಲ ಅವ ಅಂತ ಹೇಳಿ ನಮ್ಮ ಮಮ್ಮಿ ಹೇಳ್ತಿದ್ದೆ. ಮಾಡ್ಕೊಳ್ಳೋದು ಬೇಡ, ಫೈನಲ್ ಆಗಿ ನಮ್ಮ ಮಮ್ಮಿ ಕೇಳೋಣ ಅಂತ. ನಮ್ಮ ಮಮ್ಮಿ ಸ್ನಾನಕ್ಕೆ ಹೋಗ್ಯಾರ. ಸೊ ಹೂ ಹೂ ಮಸ್ತ್ ಅದಾವ, ಹೂ ತರ್ಸ್ಯಾರ, ಹೂ ಮುಡ್ಕೊಳ್ಳೋಣ ಅಂತ ರೆಡಿ ಆಗೋಣ ಅಂತ. ಎಲ್ಲಿಗೆ ಹೋಗೋಣ್ರಿ? Vlog ನೋಡ್ರಿ ಗೊತ್ತಾಗ್ತೈತಿ.
ಏನು ಚಂದಾಗ, ಹಾಂ, ಈಗ ಕರೆಕ್ಟ್ ಆಗ್ತದೆ, ಚಂದ ಮ್ಯಾಚಿಂಗ್.
ಲೈಟ್ ಯಾಕೆ ಆಫ್ ಮಾಡಿದೆ? ಮೊದಲ ಕರಗದನ್ನ ಇನ್ನೂ ಕರಗ ಕಾಣಿಸ್ತೀನಿ. ಹಾಂ, ಬಟ್ ಸಮಥಿಂಗ್ ಬೇಕಾ ಮೇಕಪ್?
ಚಂದ. ಕುಂಕುಮ ಹಚ್ಕೊ.
ಕುಂಕುಮ ಹಚ್ಕೊಂಡಿಲ್ಲ.
ಒಣ ಕುಂಕುಮ ಹೋಗ್ಬಿಡ್ತದ ಆಗ.
ಹಾಂ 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 ಹಾಂ, ಪ್ಲೀಸ್ ನಂಗೆ ಒಣ ಕುಂಕುಮ ಬೇಕು, ನಂಗೆ ಬೇರೆ ಕುಂಕುಮ.
ಒಣ ಕುಂಕುಮ ಹೋಗ್ತದ. ಆಕೆ ನಂಗೆ ಹಸಿ ಕುಂಕುಮ ಒಂದು ಬಟ್ಟೆ ಇಟ್ಕೋ.
ಹಾಂ, ಆಮೇಲೆ ಇಟ್ಕೋತೇನಂತ.
ಚುಕ್ಕಿ
ಅಲ್ಲ, ಮೇಕಪ್ ಮಾಡ್ಕೋತೇನೆ ಒಂಚೂರು. ಲಿಪ್ಸ್ಟಿಕ್ ಬಿಟ್ರೆ ಏನೂ ಹಾಕೊಂಡಿಲ್ಲ ಗೈಸ್ ನಾ.
ಸ್ವಲ್ಪ ಬೇಡ ಬೇಡ ಬೇಡ, ನಾ ಹೇಳ್ತೇನೆ ಬೇಡ, ಇಷ್ಟು ಸಿಂಪಲ್ ಅನ್ಸ.
ಮಾಡಿ ಹಾಕೊಂಡಿದ್ದಲ್ಲ,
ಯಾವಾಗ ತೊಗೊಂಬಂದೀವಿ ಇಯರಿಂಗ್ಸು ಮ್ಯಾಚಿಂಗ್? ವಾ, ನೋಡಿಕಿನ.
ತಗೊಂಬಂದಿಲ್ಲ ಇದನ್ನ ಬೆಂಗಳೂರಿಂದನ.
ಹಾಂ,
ಆ್ಯಕ್ಚುಲಿ ಗೈಸ್, ಇದು ಮೀಶೋದೊಳಗೆ ತೊಗೊಂಡಿದ್ದ ಸೆಟ್ ಆಫ್ 4.
ಮಸ್ತ್ ಮ್ಯಾಚ್ ಆಗ್ಯದ.
ಮಸ್ತ್ ಅನ್ನೋ ಮಸ್ತ್ ಅದಾವ ಕ್ವಾಲಿಟಿನೂ. I think ನಾನು ತೊಗೊಂಡಿದ್ದ 160 ರೂಪಾಯಿಗೇನೋ 4 ಇಯರಿಂಗ್ಸ್ ತೊಗೊಂಡೀನಿ. Same pattern but colour ಬೇರೆ ಬೇರೆ ಅದಾವ, ಬಟ್ ಮಸ್ತ್ ಅದಾವ.
ಆದ್ರೆ ಮಸ್ತ್ ಆಗ್ಯದ, ಸೂಪರ್ ಆಗ್ಯದ, ಮ್ಯಾಚ್ ಆಗ್ಯದ.
ನನ್ನ ಸೀರೆಗೆ ಮೊನ್ನೆನೂ ಬ್ಲ್ಯಾಕ್ ಕಲರ್ ಸ್ಯಾರಿಗೂ ಬ್ಲ್ಯಾಕ್ ಕಲರ್ ಇಯರಿಂಗ್ಸ್ ಅದು ಮ್ಯಾಚ್ ಆಗಿದೆ.
ಹಾಕೊಂಡಿದ್ದಿ?
ಅದು ಹಾಕೊಂಡಿದ್ದೆಲ್ಲ ಉದಯ ಕಾಮಿಡಿದು ವಿಡಿಯೋ ಮಾಡಕ್ಕೇನಿಲ್ಲ ವ್ಲಾಗ್ ಒಳಗೆ.
ಹಾಂ ಹಾಂ ಹಾಂ.
ಸೊ ಅದಕ್ಕೂ ಇದೇ ಥರದ್ದು ಬ್ಲ್ಯಾಕ್ ಹಾಕೊಂಡೀನಿ. ಆ್ಯಂಡ್ ಇದು ಒಂದು ಪರ್ಪಲ್ ಒಂದು ಕಲರ್ ಅದ, ಆ್ಯಂಡ್ ಗ್ರೀನ್ ಒಂದು ಕಲರ್ ಅದ. ಸೊ 4 ಕಲರ್ಸ್ ಕೊಟ್ಟಾರ. It's worth 164 rupees ಏನೋ, 150 ರುಪೀಸಿಗೆ it is worth. And ಇದು ತೆಗಿತೀನಿ, ನಂಗೆ ಯಾಕೋ ಒಂದು ಸ್ವಲ್ಪ ಅಂಟಿಗತ್ತೆ, ಒಂದು ಸ್ವಲ್ಪ ಅಂಟಿಗತ್ತೆ.
ನೋವು ಜುಟ್ಟು ಹೇರ್ ಸ್ಟೈಲ್.
ನಂಗೆ ಸೆಟ್ ಆಗಿಲ್ಲ ಅದ ಹೊಳ್ಳ ಮಳ್ಳಿ. ಇಷ್ಟು ಕ್ಲಿಪ್ ಒಳಗ ಗೈಸ್ ಇಷ್ಟು ತಂದಿದ್ರು ನನಗ ಇದು ಕ್ಲಿಪ್ ಮ್ಯಾಚ್ ಆಗತ್ತ.
ನನಗೆ ಹೇರ್ ಸ್ಟೈಲ್ ಅದು ಇಷ್ಟ ಆಗಿದ್ದಿಲ್ಲ ಅನ್ಬೇಕಂದ್ರೆ.
ಹೊಳ್ಳ ಮಳ್ಳ ಎಲ್ಲರಿಗೂ ಇದು ಒಂದೇ ಹೇರ್ ಸ್ಟೈಲ್, ಇದು ಒಂದೇ ಕ್ಲಿಪ್ ಇಷ್ಟ ಆಗ್ತದೆ. So again I am wearing this clip.
Normal ಹೆಂಗೆ ಹಾಕೋತಿದ್ದೆ?
Normal only. ಏ ಫ್ಯಾಷನ್ ಶೋಕಿಂದ. ಎಸ್, ಆ್ಯಂಡ್ ನಾನು ಹೆಂಗೆ ಕಾಣತ್ತೀನಿ ಇವತ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಹಾಕ್ರಿ. ಎಸ್ ಗಾಯ್ಸ್, ರೆಡಿ ಆಗ್ಬಿಟ್ಟು ಬಂದೆ, ಮೇಕಪ್ ಮಾಡ್ಕೊಂಡೇನಿ, ನೋಡ್ತಿರ್ಬೋದು. ಎಸ್, ಬೇಸ್ ಅಪ್ಲೈ ಮಾಡೀನಿ. ಸಕ್ಸಸ್ಫುಲ್ಲಿ ನಮ್ಮ ತಾಯಿಯ ವಿರುದ್ಧವಾಗಿ ನಾನು ಮೇಕಪ್ನ ಮಾಡ್ಕೊಂಡಿದ್ದೀನಿ. ನಮ್ಮ ತಾಯಿ ಹೇಳಿದ್ರು ಮೇಕಪ್ ಮಾಡ್ಕೋಬೇಡ ಇವತ್ತು ಅಂತ ಹೇಳಿ, ಬಟ್ ಆದ್ರೂ ನಾ ಮಾಡ್ಕೊಂಡೇನಿ. Yes, I respect her a lot guys. ಆಕಿ ಮಾಡಬೇಡ ಅಂದಿದ್ದು ನಂಗೆ ಮಾಡಿ ಭಾಳ ಇಷ್ಟ. ಹೌದಿಲ್ಲಮ್ಮ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದ್ರಾಗ ಏನದು, ಯಾವಾಗಲೂ ಅಷ್ಟೇ.
She is busy. ಅವ್ರ ಫ್ರೆಂಡ್ಸ್ನೆಲ್ಲ ಗ್ಯಾದರ್ ಮಾಡಬೇಕು, ಫೋನ್ ಮಾಡಬೇಕು, ಅಲ್ಲಿ ಬಂದಿರ್ಲಿ, ಇಲ್ಲಿ ನೀ ಯಾವ ಸೀರೆ ಉಟ್ಕೊಂಡಿಲ್ಲ. ಏ ಆಕ್ಚುಲಿ ಅವ್ರದ್ದೆಲ್ಲ ಒಂದ್ ಇದಾಗ್ಯದ, ಮಾತುಕತೆ ಆಗ್ಯದ. ಎಲ್ರು ಇಳಕಲ್ ಸೀರೆ ಉಟ್ಕೊಳ್ಳೋಣ, ಚೆನ್ನಾಗಿ ಫೋಟೋ ಶೂಟ್ ಮಾಡೋಣ, ರೀಲ್ಸ್ ಮಾಡೋಣ.
ದುರ್ಗವ್ವನ ಮಗ ದುರ್ಗವ್ವ.
ಎಸ್, ನಾನ್ ದುರ್ಗವ್ವ, ನಮ್ಮಮ್ಮ ಬುದ್ಗವ್ವ.
ನಮ್ಮ ತಂಗಿ ದ್ಯಾಮವ್ವ.
ದ್ಯಾಮವ್ವ. ಸೊ ಸಕ್ಸಸ್ಫುಲಿ ರೆಡಿ ಆಗಿವಿ. ಅವರು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಸಮ ಥೀಮ್ಸ್ ಇಟ್ಕೊಂಡ ಇಳಕಲ್ ಸೀರೆ ಹಾಕೋಬೇಕಂತ ಹೇಳಿ. ಸೊ ಹಂಗಾಗಿ ಅವ್ರು ವೇರ್ ಮಾಡ್ಯಾರ, ನಾನು ಈ ತರ ರೆಡಿ ಆಗಿವಿ.
ಈಗ ಬೇಕಾ ಅಯ್ಯೋ.
ನೋಡ್ರಿ, ಒಬ್ರಿಗೆ ಹೇಳಲ್ಲ. ಈಗ ಲಾಸ್ಟ್ ಮೂಮೆಂಟಿಗ ಟೈಮ್ ಆದ್ಮೇಲೆ ಇನ್ನೊಂದು 10 ನಿಮಿಷಕ್ಕೆ ಬಸ್ ಇರ್ಬೇಕಾದಾಗ ಈಗ ಹೇಳತ್ತಾರ ಮಮ್ಮಿ. <laughs> ನಾ ಯಾಕೆ ಹೇಳ್ಬೇಕು ಅವ್ರ ಫ್ರೆಂಡಿಗೆ? ಲಾಜಿಕ ಗೊತ್ತಿಲ್ಲ guys. They ದಗ ದಗ ಊರಿ.
ಹಲೋ, ಇಳಕಲ್ ಸೀರೆ, ಸಾರಿ, ಮರ್ತ್ಬಿಟ್ಟೆ, ಬರ್ತೀನಿ.
ಎಸ್ ಗೈಸ್, ಸಿಗ್ತೇನಂತ. ಆ ಜಾಗಕ್ಕೆ ರೀಚ್ ಆದ್ಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ಸಿಗಂಗಿಲ್ಲ. ಯಾಕಂದ್ರೆ ಬಸ್ ಒಳಗೆ ನಾವೆಲ್ಲ ಇನ್ನೂ ಜಂಜಾಟದೊಳಗೆ ಸಿಕ್ಕಾಕೊಳ್ಳೋದದ, ಒದ್ದಾಡುದದ. ಅದೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ಲೊಕೇಶನ್ ಒಳಗೆ ಸಿಗ್ತೀನಿ ನಿಮ್ಗೆ. ಎಸ್ ಗೈಸ್, ನಾವು ಬಂದಿರೋದು ಎಲ್ಲಿಗಪ್ಪ ಅಂತಾನ, ನಮ್ಮ ಮಮ್ಮಿ ಅದಾರಲ್ಲ, ನಮ್ಮ ಮಮ್ಮಿ ಬೆಸ್ಟ್ ಫ್ರೆಂಡ್ ಅವರ ಮಾಮನ್ ಮನಿ ಅಂತಿದ. ಸೊ ಇವತ್ತ ಶೀಗಿ ಹುಣ್ಮಿ ಐತಲ್ಲ, ಹಂಗಾಗಿ ನಾವು ಹೊಲಕ್ ಹೋಗ್ಲಿಕ್ಕೆ ಅಂತ ಹೇಳಿ ಬಂದೀವಿ. ನಮ್ದಂತ್ರು ಹೊಲ ಇಲ್ರಿ, ಸ್ವಂತ ಹೊಲ ಇಲ್ಲ, ಮನಿ ಬಿಟ್ರೆ ಬೇರೆ ಏನೂ ಇಲ್ಲ ನಮ್ದು ಆಸ್ತಿ. ಸೊ ಈ ತರ ಒಂಥರ ಖುಷಿ ಆಗ್ತದ ಅವಾಗ ಅವಾಗ ಬಂದ್ ಹೊಲ್ದಾಗ ಕುತ್ಕೊಂಡು ಊಟ ಮಾಡಾಕ. ನನಗೇನ್ ಹೊಸದಲ್ಲ, ಯಾಕಂತ ನಾ ಉಡಾಳ್ ಮೆಂಬರ್ದೊಳಗ ನೀವೆಲ್ಲರೂ ನೋಡಿರ್ಬೋದು, ಪ್ರೇಮಕ್ಕಂತ ಪಾತ್ರ ಮಾಡ್ತೀನಿ. ಸೊ ನಂಗೇನಿಲ್ಲ ಅಂದ್ರೂ ಮಂತ್ಲಿ ಒಂದ್ ಎರಡ್ ಸತಿ ಅಂತೂ ಶೂಟಿಂಗ್ ಇದ್ದೇ ಇರ್ತದ. ಅಲ್ಲಿ ಹೋಗಿ ಊಟ ಮಾಡೋದು, ಹೊಲ್ದಾಗ ಕೊಡೋದ, ಎಲ್ಲ ಹಳ್ಳಿ ಜನಗಳ ಜೊತೆಗೆ ಇರೋದ, ಮತ್ತೆ ಹಳ್ಳಿ ಎಲ್ಲಾ ಪದ್ಧತಿಗಳನ್ನ ಕಲಿಯೋದ. This is very ನನಗ್ ಸ್ವಲ್ಪ ಕಾಮನ್, ನನಗೆ ಈಗೆಲ್ಲ ರೂಢಿ ಆಗ್ಬಿಟ್ಟದ. ಬಟ್ ಇವರಿಗೆಲ್ಲ ಒಂದ್ ಸ್ವಲ್ಪ ಏನ್ ಅನಸ್ತದ, ಚಂದ ಅನಸ್ತದ, ಹೊಸ ಫೀಲ್ ಕೊಡ್ತದ. ಅಂಡ್ ನಮ್ಮ ಹಳ್ಳಿಯ ಸೊಬಗನ್ನ ಎಲ್ಲಾರು ಅನುಭವಿಸ್ಲಿಕ್ಕೆ ಅಂತ ಹೇಳಿ ಇವತ್ತ ಬಂದೀವಿ. ಇಲ್ಲಿ ನಮ್ಮ ಅಮ್ಮನ್ ತೋರ್ಸಿದ್ದಾಳ್ರಿ. ಏನ್ ಬೇ ಅಮ್ಮ, ತವ್ರ ಮನಿಗ್ ಬಂದ್ ಮರ್ತಿಯಲ್ಲ ನಮ್ನ?
ಅಯ್ಯ, ಅಲ್ಯಾಕ್ ನಿಂತ ಬೂನು ಅನ್ನಕತ್ತೇನಿ.
ಹಾ.
ನೀನಾರ ಅಲ್ಲಿ ನಿಂತಿ.
ಮಾತಾಡ್ಲತ್ತಿನ.
ಪಿಕ್ಚರ್ನಾಗದ. ಹಾ, ಮೊನ್ನೆ ಹೇಳಿದ್ನಿ.
ಭಾಗ್ಯಲಕ್ಷ್ಮಿ ಅದ.
ನೋಡಿ ಅಲ್ವೇ?
ಹಾ, ನೋಡಿದ್ನಲ್ಲ, ಅದಿ ಕೂಡ ಮ್ಯಾಗ ಹತ್ತಿದಿ.
ಅಬ್ಬಾ ಬಾ ಬಾ, ಅದಿ ಕೂಡ. ಹಾ ರೀ, ನಂದೇ ತಿನ್ಬೆ.
ಹ್ಮ್ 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 ಆರಾಮದಿ.
ಆರಾಮಿದ್ದಿಲ್ಲ? ಮತ್ ಯಾವಾಗ ಬರ್ತಿ ನಮ್ಮ ಮನೀಗ? ಮನಿ ಚೇಂಜ್ ಮಾಡಿ ಮಾಡಿ ನಮ್ಮನ್ನ ಮರ್ತ್ ಬಿಟ್ಟಿ.
ನಾಳೆ ಬರ್ತೇನೆ. ಏ, ನೀನ ಮರ್ತ್ ದೂರ ಹೋಗಿ.
ಏ ಸುಮ್ ಕೂಡ, ಕಟ್ಟಿನ ಸಾರು ಇನ್ನೂ ನೆನ್ಸ್ಕೋತೇನ.
ನೀ ಉಣ್ಣಡಿ ಮಾಡಿ. ಕಟ್ಟಿನ ಸಾರು ಐತಿ, ಕಡುಬು ಐತಿ, ಉಣ್ಗಡ್ಬು ಅದಾವ, ಕುಕ್ಕಿದ ಖಾರ ಐತಿ.
ಬರ್ರಿ. ಅಮಾಶಿ ಬಂದ್ರ ನಮ್ಮ ಮನ್ಯಾಗ ಅಮಾಶಿ ಹುಣ್ಮಿಗ್ ಒಟ್ಟ ತಪ್ಪಂಗಿಲ್ರಿ. ನಮ್ ಮನಿಗ್ ಒಂದ್ ಪ್ಲೇಟ್ ಬರಬೇಕಾ. ನಾನು ನಮ್ ತಂಗಿ ಜಗಳ ಮಾಡೋದರ ಸಂಬಂಧ. ಇಲ್ಲ ನಮಗ್ ಬೇಕ್ ನಮಗ್ ಬೇಕ. ಲಿಂಗಾಯತ್ರ ಮನಿ ತಾಟ್ ನಮಗಂದ್ರ ಅಷ್ಟು ಪ್ರಾಣ. ಹಾ ಹಾ, ಚಪ್ಪಲಿ ಹಾಕೊಂಡ್ ಹೋಗ್ಬೇಕ್ರಿ. ಓಕೆ, ಇವೆರಡ ಅದಾವ್ರಿ. ಹಾ ಹಾ ಹಾ, ಏನ್ ಹೋಗ್ಯಾವ ಹೊಲಕ್ಕ? ಹಾ, ಎಷ್ಟ್ ದೊಡ್ಡದಲ್ರಿ ಜಾಗ. ಬರೋಬ್ಬರಿ ಒಂದ ಎಷ್ಟ್ 10 20 24 ರೀ. ಚಪ್ಲಿ ಬಿಚ್ಚಿ ಮುಟ್ಟುವ ಆಯ್ತತ್ರಿ. ಹೌದು, ಇಲ್ಲಮ್ಮ ಬಾಮ ಬಾ, ಇಲ್ಲ ಬಾ ಬಾ. ಏನ್ ಹೆಸರಿ ಇಟ್ಟಿಲ್ರಿ ನೀವ? ಬಾ ಇಲ್ಲ, ನಾ ಇಡ್ತೇನೆ, ಗೌರಿ ಅಂತ ಇಡ್ತೇನೆ. ಬಾ ಗೌರಿ ಬಾ ಇಲ್ಲ. ಹೌದೇನ್ರಿ? ಅದಕ್ಕೆ ಹೆದರ್ಲಿಕತ್ತದ, ಮುಟ್ಸ್ಕೊಳಕ್ ಹೆದರ್ತದ. ಅಯ್ಯ ಅಯ್ಯ, ಆಗೋದ್ರಾಗಿದ್ರ ಮೊದ್ಲು ಇನ್ನೂ ಮುಟ್ಸ್ಕೊಳಂಗಿಲ್ಲ. ನಮ್ಮ ಮನ್ಯಾಗ ಒಂದದ ರೀ ರಾಣಿ ಅಂತ ಹೇಳಿ ಬೆಕ್ಕ, ಅಕ್ಕಿನೂ ಹಂಗ ಇಳಿಯೋದ್ರಾಗದಾಳ, ಒಟ್ಟ ಮುಟ್ಸ್ಕೊಳಂಗಿಲ್ಲ. ಯಾರೇನ್ ಬೆಕ್ಕದ ಮಾಡ್ರ ಮುಟ್ಸ್ಕೊಳಂಗಿಲ್ಲ. ಆರಾಮ್ರಿ?
ಇಲ್ಲಿ ಬರ್ರಿ, ಮತ್ತೆ ಅಲ್ಲಿ ಊಟ ಇಲ್ಲಿ ಮಾಡ್ರಿ, ಆಮೇಲೆ ಬೇಕಾದ್ರೆ ಹೋಗಿ ಕುಂಡ್ರಿ ನೀವು.
ಆಕಿ ನಿನ್ ಜೊತೆಗ್ ಬಂದಿಲ್ಲ ನೋಡ.
ಅಲ್ಲ, ಹೊಲ ಇದು ಹೊಲಾನ ಇಲ್ಲೇ ಉಂಡ್ರಿ. ಅಲ್ಲಿ ಊರಾಗ ಮನಿ ಐತಿ.
ಆರಾಮ್ರಿ ನೀವ್ರಿ?
ಎಲ್ಲರೂ ಹೊಸ ಮನಿ ಹಾಕ್ಯಾರ.
ಐತಿ ಏನ್ ಸರ್ವೆ ಮಾಡ್ಲೈತಿ?
ಏ ಹಂಚಿ
ಫಾರ್ಮ್ ಹೌಸ್ ಅಂದ್ರೆ ಹಂಚಿನ ಮನಿ ಇದು.
ಏನಿಲ್ಲ, ಮಸ್ತ್ ಅದ ಮನಿ. ಹಂಚಿನ ಮನಿ ಸಾಧ್ಯಲ್ಲ.
ನಮ್ಮನೇನು ಹಿಂಗ ಇರ್ಬೇಕಿತ್ತಲ್ಲ.
ಅಲ್ಲ, ಎಷ್ಟು ಚಂದ ನೋಡಿ ಮಂದಿ, ಮಸ್ತ್ ಅದಲ್ಲ.
ಹೊರಗ್ ಮಸ್ತ್ ತಂಪದ.
ಅಲ್ಲ, ನೋಡ್ದಿ ಫುಲ್.
ಇನ್ನೊಂದ್ ಹೇಳ್ತೀನಿ ಕೇಳ ಒಂದ್ ಮಾತ. ಸಿಟಿ ಒಳಗಿರೋರ್ ಮನಿ ಎಷ್ಟ್ ಸ್ವಚ್ಛ ಇರ್ತದೋ ಇಲ್ಲೋ ಗೊತ್ತಿಲ್ಲ, ಬಟ್ ಹಳ್ಳಾಗ ಮಾತ್ರ ಒಗತ್ತೆ ಮಾಡ್ತಾರ. ಹಳ್ಳಿ ಒಳಗ್ ಯಾರ್ ಇರ್ತಾರಲ್ಲ, ಹಳ್ಳಿ ಮನಿದವ್ರ ಇರ್ತಾರಲ್ಲ, ಒಗತ್ತೆ ಕೆಲ್ಸ ಮಾಡ್ತಾರೆ ಅವ್ರು. ಅದು ಸ್ಪೆಷಲ್ ಹೆಣ್ಮಕ್ಳಿಗೆ, ಅದು ಸ್ಪೆಷಲ್ ಹೆಣ್ಮಕ್ಳಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕ, ಯಾಕಂದ್ರೆ ಅಷ್ಟ್ ಕೆಲ್ಸ ಮಾಡ್ತಾರ.
ಏ, ನಮ್ಮ ಅಂಕಲ್ ನಮ್ಮ ಮಾಮಾನು ಮಾಡ್ತಾರೆ.
ನಮ್ಮ ಅಕ್ಕನ್ ರೈತನ್ನ ಕೊಡ್ತೇನ್ರಿ ನಾ.
ಹಾ, ಓಕೆ ಗೈಸ್, ನೋ ವರೀಸ್.
ಯಾರ್ಯಾರ ಇದ್ರ ಕಮೆಂಟ್ ಹಾಕ್ರಿ, ಬಂದ್ ನೋಡ್ಕೊಂಡ್ ಹೋಗ್ರಿ.
ಎಷ್ಟು ಚಂದ ಅನಿಸ್ಲಿಕತ್ತದ.
ಏನ್ ಮಾಡ್ಬೇಕು ನೋಡ್ರಿ.
ಹಿಂಗ ಆರಾಮ್ ತಂಪು ಗಾಳಿ. ಇಲ್ಲೊಂದ್ ಸ್ವಲ್ಪ ತಂಪದ ನೋಡ್ರಿ. ಇಲ್ಲೊಂದ್ ಸ್ವಲ್ಪ ನೀರ್ ಹಾಕಿ ನೀರ್ ಹೊಡೆದು ಮಲ್ಕೊಂಡ್ರ ನೆಮ್ಮದಿಯಾಗಿ ನಿದ್ದೆ ಬರ್ತದೆ. ಯಾಕಂತಂದ್ರೆ ಬೆಳಗ್ಗೆ 4 ಗಂಟೆಗೆ ನಾನು ಎಡಿಟಿಂಗ್ ಮಾಡ್ಕೊಂಡು ಮಲ್ಕೊಂಡಿದ್ದ, ಲೇಟ್ ಆಗಿತ್ತ, 4 ಗಂಟೆಗೆ ಮಕ್ಕೊಂಡೆನ. ಇಲ್ಲಿ ನೀರ್ ಹೊಡೆದು ಕೊಟ್ರ ಚಾಪಿನೂ ಬೇಡ ಅಂತ ಅನಸ್ತದ. ಒಂದ್ ದಿಂಬ ಒಂದ್ ಹಾಸಿಗೆ ಕೊಟ್ರು ಮಕ್ಕೋತೀನಿ. ನಿಮ್ಗೋಸ್ಕರ ಎಲ್ಲ ಊಟ ರೆಡಿ ಮಾಡಿಟ್ಟಿವಿ ನಾವು.
ಹಾ, ಬರ್ತೇನೆ.
ಎಷ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ. ಎಷ್ಟ್ ಚಂದ ಅದಾವಲ್ಲ ಗೈಸ್, ಮಸ್ತ್ ಅದ. ಇದು ಬೇರೆ ಹೂ, ಇದು ಬೇರೆ ಹೂ, ಇದು ಬೇರೆ ಹೂ, ಅಂಡ್ ಇದು ಒಂದ್ ಸ್ವಲ್ಪ ಸಿಮಿಲರ್ ಹೂ ತರ ಕಾಣ್ಲತ್ತದ. ಚಂದಲ್ಲ. ಬೇರುಕಾಯಿ ಹರಿಬಾರ್ದು, ಕಂಡೋರ್ ಹೊಲ್ದಾಗ ಹೋಗಿ ಹರಿಬಾರ್ದು, ಕಂಡೋರ್ ಹೊಲ್ದಾಗ ಹೋಗಿ ಹರಿಬಾರ್ದು. ಬಟ್ ಹರಿದು ತಿನ್ನೋದ್ರಾಗಿರೋ ಮಜಾ ಯಾವ್ದ್ರಾಗೂ ಇರಂಗಿಲ್ಲ. ಅದ್ರಾಗ ಬರೋ ಟೇಸ್ಟು ಯಾವ್ದ್ರಾಗೂ ಇರಂಗಿಲ್ಲ. ಆ ಟೇಸ್ಟ್ ಹರಿದು ತಿನ್ನೋದ್ರಾಗ. ದೊಡ್ಡದೇನ ಅಲ್ಲೇ ಮ್ಯಾಗ ಅಲ್ಲಿದೆ ಗಾಯ್ಸ್, ನಿಮ್ಮ ಕಣ್ಣಿಗೆ ಕಾಣಿಸ್ತಿದೆಯೇ? ನನ್ನ ಧ್ವನಿ ಆಲ್ರೆಡಿ ಡ್ರೈ ಆಗ್ಬಿಟ್ಟದ ಭಾಳ. ಆ್ಯಂಡ್ ಬೆಳಗ್ಗೆಯಿಂದ ಏನೇನೂ ತಿಂದಿಲ್ಲ ಗೈಸ್ ನಾನು. ಬೆಳಗ್ಗೆಯಿಂದ ಏನೇನೂ ತಿಂದಿಲ್ಲ, ಇನ್ನು ಮೇಲೆ ತಿನ್ಬೇಕಾ. ಇಲ್ಲೇ ಒಂದದ ನೋಡ್ರಿ. ಎಸ್, ನಮ್ಮ ಮಮ್ಮಿ ಕೇಳೋಣ ಕದ್ ಹರಿಲೇನಂತ. ಹೌದು, ನಮ್ಮ ಮಮ್ಮಿ ಕೇಳ್ರ ಕದ್ ಹರ್ದಂಗ ಆಗ್ತದ. ಇರ್ಲಿ, ಯಾರೋ ದೊಡ್ಡವ್ರ ಮಾತು ಕೇಳ್ಬೇಕು ಕೆಲವೊಂದು ವಿಷಯದೋಗ. ಹಿರೇ ಹೋದ್ರಿ ಕೆಲಸ ಮಾಡ್ರೆ ಬೈಸ್ಕೋತೇನೆ ಆಮೇಲೆ. ಬೇ ಅಮ್ಮ ಕೇಳೋಣ, ಏ ಹೊಲದ ಓನರ್ ಕೇಳೋಣ. ಬೇ ಅಮ್ಮ, ಅಲ್ಲೇ ಪೆರುಕಾಯಿ ಅದಲ್ಲ, ಪ್ಯಾರ್ಲಣ್ಣ ತಗೊಳ್ಳೇನ?
ನಮ್ಮ ತಗೋ.
ನಡೀತದಲ್ಲ?
ನಮ್ಮ.
ಮತ್ ಯಾರಿಗೂ ಹೇಳಕ್ ಹೋಗ್ಬೇಡಿ.
ಯಾಕ?
ಕದ್ಕೊಂಡೇನಂತ ಹೇಳಿ, ಕದ್ಕೊಂಡೇನಂತ ಹೇಳಿ. ಗೈಸ್, ಇದನ್ ತಗೊಂಡ್ ಹೋದ್ರ ನಮ್ಮವ್ ಪಕ್ಕ ಎಲ್ಲರಿಗೂ ಕೊಟ್ಟು ತಿಂತಾಳ. ಇದು ಒಳ್ಳೇದ ಬಿಡ್ರಿ ಕೊಟ್ಟು ತಿನ್ನೋದ. ಅವಾಗ ಕಳ್ತನ ಮಾಡಿದ ಪಾಪದಾಗ ಎಲ್ಲರಿಗೂ ಹೋಗ್ತದ ಪಾಪ ಹಂಚದದ, ಪಾಪನ ಹಂಚ್ದಂಗ ಆಗ್ತದ ಎಲ್ಲರಿಗೂ ಕೊಟ್ಟು ತಿಂದ್ರೆ. ಕ್ಯಾಮ್ರಾ ಇಡ್ಲಿಕ್ಕೆ ಏನ ಜಾಗ ಇರ್ಬೇಕಿತ್ತ ಗಿಡದಾಗ. ಎಷ್ಟು ಮೂಗ್ ಏರಿಸ್ಲಿದ್ದೇನೆ, ಯಾರು ಪ್ಯಾರ್ಲೆ ಹಣ್ಣು ಸಾಯ್ಲತ್ತೆ. ನಮ್ಮ ಮಮ್ಮಿ ಇದ್ದಾರಲ್ಲ, ಈ ಅಂಟಿಗ ನನಗ ಹೋಲಿಸ್ಲಿಕತ್ತಾರ ಬೆಳಗ್ಗೆಯಿಂದ. ನಮ್ಮ ಮಮ್ಮಿ ಏನ್ ಅನ್ಲಿಕತ್ತಾರ ಅಂದ್ರೆ, ನಾನು ನಿಮ್ಮವ್ವ ಅಲ್ಲ, ಇವರೇ ನಿಮ್ಮ ಮಮ್ಮಿ ಅಂತ ಹೇಳಿ. ಯಾಕಂದ್ರೆ ಅವರು ನನ್ನಷ್ಟು ರೆಡಿ ಆಗ್ಲಿಕ್ಕೆ ಟೈಮ್ ತಗೋತಾರಂತೆ. ಸೊ ನನ್ನಂಗ ರೆಡಿ ಆಗ್ತಾರ ಅವ್ರೂನು, ಅವ್ರಂಗ ನಾ ರೆಡಿ ಆಗ್ತೀನಂತ. ನಿಮ್ಗೆ ಅನಿಸ್ತದೆ ನಮ್ಮಿಬ್ಬರು ನೋಡಿದ್ರೆ?
ಸೇಮ್ ಅಂತ ಅನ್ಸೋದಿಲ್ಲ.
ಸ್ವಲ್ಪ ಹೋಲಿಕೆ ಅದ ಸ್ವಲ್ಪ.
ಹೋಲಿಕೆ, ಹಾ.
ಪ್ರಾಬಬ್ಲಿ ಮೇಕಪ್ ಅಂಡ್ ನೋಸ್ ಒಳಗ್ ಸಿಮಿಲರ್ ಅನ್ಸ್ಬೋದು. ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕ್ರಿ. ಅದನ್ನ ಕೊಟ್ಟು ನೋಡ್ರು ಅಂತ ಇವ್ರ ರಿಯಾಕ್ಷನ್ ಹೆಂಗಿರ್ತದ. ಬೈತಾ ಪಕ್ಕ ನಮ್ಮ ಮಮ್ಮಿ ಬೈತಾರ.
ಕಟ್ಬಿಡುನಲ್ಲ, ಕಟ್ಬಿಡುನಲ್ಲ.
<laughs> ಬೇ ಅಮ್ಮ ಸಾಕ್ಷಿ ಅದ ನನ್ನ ಹತ್ರ ವಿಡಿಯೋದಾಗ, ಹ್ಞೂ ಕದ್ಕೊಂಬಾ ಅದಕ್ಕೇನಾಗ್ತದಂತಂದಿ. ಹಾ ಅದಕ್ಕ ರೀ ಓನರಿಗ ಕೇಳ್ಬಿಟ್ಟೆನ ಎಲ್ಲಾರು ಮುಂದ.
ಆಕಿ ನಿನ್ನ ವಿಡಿಯೋದಕ್ಕೆ ಹಾಕ್ತಾಳ.
ತಗೋ ಗಾಯ್ಸ್, ನಮ್ಮ ಮಮ್ಮಿ ಬೈಲಿಲ್ಲ.
ಯಾಕೆ ಕರ್ಕೊಂಡ್ ಬಂದಿ? ಅಂಟಿ ಯಾರು ಕೊಡ್ತಾರ? ದೊಡ್ಡ ದೊಡ್ಡ.
ಹೌದಲ್ರಿ, ಕೈ ಇಲ್ಲ ನೀ ಕರ್ಕೊಳ್.
ಅಲ್ಲ, ಅವ್ರು ದೊಡ್ಡ ದೊಡ್ಡ.
ಅಲ್ಲ ದೊಡ್ಡ ಬಾಳ ಮ್ಯಾಗ್ ಅದಾವ್ರಿ.
ಇದಾಗ್ಲಿಕ್ಕೆ ಕಟ್ ಮಾಡ್ತೀಯ ಆಮೇಲೆ.
ಆಮೇಲೆ ಹಂಗ ತಿನ್ಬೋದು ಬಾಯಿ ಒಳಗ ಹಂಗ ಕಟ್ ಮಾಡ್ಬೇಕ. ಹಾ ಅಲ್ಲ ಅಂದ್ರೆ ನಾವ್ ಹಂಗ ತಿಂತೀವಿ ಕಚ ಕಚ ಹಂಗ.
ಯಾರಾಕ ನಿಮ್ ದೊಡ್ಡವ ಅಡ್ಗಿದೆಲ್ಲ ಫೋಟೋ ತಕೊಂಡಿದ್ಲು ಈಗ
ಹಾ
ಈಗ ಫೋಟೋ
ಇದ.
ಹಾ ನಮ್ ದೊಡ್ಡಮ್ಮ ದೊಡ್ಡಮ್ಮ ಗೈಸ್.
ತಕೋತದ, ಈಗ ಎಲ್ಲ ಫೋಟೋ ತಕೊಳೋದ ಈಗ ಅಡಿಗೆ.
ಹಾ ಈಗ ಅಡಿಗೆದೆಲ್ಲ ತಕೋಬೇಕಾ, ಬೇ ಮಾಡ ಅಂತೆಲ್ಲ ತಕೋಬೇಕಾ, ಎಲ್ಲ ಮುಚ್ಚಿಟ್ಟಾರ. ಹಾಗೇದ್ರಿ.
ನಮ್ದ ಬ್ರ್ಯಾಂಡ್ ರೀ.
ಇಲ್ಲಿ ತೋರ್ಸ ಎಲ್ಲರಿಗೂ. ಅಲ್ಲ ಊಟ ಏನೇನದ ಅಂತ ಹೇಳಿ. ಹಾ ಇಲ್ಲಿ ನೋಡ್ರಿ, ಕಾಳು ಪಲ್ಯ, ಕುಚ್ಚಿ ಕಡುಬು, ರೊಟ್ಟಿ, ಕಡಕ್ ರೊಟ್ಟಿ, ಚಪಾತಿ, ಉಪ್ಪಿನಕಾಯಿ, ನಿಂಬಿಕಾಯಿ ಉಪ್ಪಿನಕಾಯಿ. ಇದ್ ಯಾವ ಪಲ್ಯ ರೀ?
ಕುಂಬಳಕಾಯಿ.
ಕುಂಬಳಕಾಯಿ ಪಲ್ಯ. ಇದು
ಯಾವ್ದು? ಇದು ಖಾರ ಚಟ್ನಿ.
ಖಾರದ ಚಟ್ನಿ.
ಕುಚ್ಚಿದ ಖಾರ.
ಏ ಕುಚ್ಚಿ ಖಾರ ಬೇರೆ ಅದ, ಇದು ಕುಚ್ಚಿದ ಖಾರ.
ಇದು ಪುಂಡಿ ಪಲ್ಯ.
ಪುಂಡಿ. ಇನ್ನ ಬ್ಯಾಟಿಂಗ್ ಮಾಡೋದ್ರಿ, ಎಲ್ಲಾರಿಗೂ ಹಸಿವಾಗ್ಯದ ಫುಲ್.
ಎಲ್ಲರಿಗೂ ಹಸಿವಾಗ್ಬಿಟ್ಟದ ಬಾಳ.
ಬ್ಯಾಟಿಂಗ್ ಮಾಡೋದು ಅಷ್ಟೇ.
ಈಗೆಲ್ಲ ಶೀಗಿ ಹುಣ್ಣಿಮೆ ವಿಶೇಷ ಪದಾರ್ಥಗಳನ್ನು ನಾವು ತಿಂತೇವಿ, ಸವಿರುಚಿಯನ್ನು ಅಮ್ಮಾರ ಕೈಯಿಂದ, ದ್ರಾಕ್ಷಾಯಣಿಯವರ ವತಿಯಿಂದ ಅವ್ರ ತವ್ರ ಮನೆಗೆ ಬಂದು ನಾವು ತಿಂತಾ ಇದ್ದೇವಿ. Thank you so much. Variety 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 ಬಾಯಿ ರುಚಿ ನಮಗ ಫುಲ್ ಎನರ್ಜಿ ಬರ್ತದೆ.
ಇದೆಲ್ಲ ಒಂದ್ ರುಚಿಯಾರ. ಎಲ್ಲಾ ಹೆಣ್ಮಕ್ಳು ಇಳಕಲ್ ಸೀರೆ ಉಟ್ಕೊಂಬಂದ್ ಇನ್ನೂ ಒಂದ್ ಸ್ವಲ್ಪ ಸೊಬಗನ್ ಜಾಸ್ತಿ ಮಾಡಾರ. ನಿಮ್ ಊರ್ ಕರೆಕ್ಟ್ ಹೆಸರು ಪ್ರೊನೌನ್ಸ್ ಮಾಡ್ಬೇಕ್ ನೀ. ಅಳಗ್ವಾಡಿ, ಅಳಗೋಡಿ ಅಂತ ಹೇಳ್ತಾರ, ಅಳಗ್ವಾಡಿ ಅಂತ ಹೇಳ್ತಾರ, ಅಳಗ್ವಾಡಿ. ಎಸ್ ಗೈಸ್, ಅಳಗ್ವಾಡಿ. ನಾವಲ್ಗುಂದ ಅಳಗುಡಿ, ನಲುಡಿ. ಎಷ್ಟ್ ಹೆಸರು ಕನ್ಫ್ಯೂಸ್ ನಮ್ಗ. ಅಳಬ್ಯಾಡಿ ಕೊನೆಗ ಅಳಗೋಡಿ, ಅಳಗ್ವಾಡಿ, ಅಳ್ಬ್ಯಾಡ್ರಿ.
ಹುರಕ್ಕಿ ಹೋಳಿಗೆ ವಿಶೇಷ.
ಇವತ್ತಿನ ಸ್ಪೆಷಲ್ ಹುರಕ್ಕಿ ಹೋಳ್ಗಿ ಅಂಡ್ ಉಣ್ಗಡ್ಬ, ಕುಚ್ಚಿದ ಖಾರ ಅಷ್ಟ ಎಲ್ಲ ಒಟ್ಟು ವಿಶೇಷನ ನೋಡ್ರಿ.
ಉಂಡಗಡ್ಬು.
ಅಮ್ಮಾರ ತವ್ರ ಮನೆಗೆ ಸ್ವಲ್ಪ ಸೈಡ್ ಸಿಕ್ಕಿದ್ವು ನಾವು.
Ignore guys. ಊಟ ಮಾಡಿ ಎಲೆ ಅಡಿಕೆ ಹಾಕೊಳ್ಳತ್ತಾರ.
ಹಾಯ್.
ಹಾಯ್. ಊಟ ಆದ್ಮೇಲೆ ಎಲ್ಲಾರಿಗೂ ಬಾಯ್.
ಬರ್ರಿ, ಎಲೆ ಅಡಿಕೆ ಹಾಕೊಂಬರ್ನು. ಎಲೆ ಹಿಡ್ಕೊಕ್ ಬರ್ರಿ, ನಮ್ಮ ಅಕ್ಕಾರ ಮಾಡ್ಕೊಟ್ಟಾರು, ನಾವ್ ತಿಂದೇವ್ರಿ, ನೀವು ತಿನ್ನಾಕ್ ಬರ್ರಿ.
ಮತ್ತೆ ಕೊಡ್ತಾರ ನೆನಪು ಹಾಕೋತೇನ.
ಹೊಟ್ಟೆ ತುಂಬ ಊಟ ಆಯ್ತಾ, ಈಗ ಎಲೆ ಅಡಿಕೆ ತಿನ್ಲತ್ತೀವಿ. ಈಗ ಹೊಲಕ್ಕೆ ಹೋಗೋದದ. ಆಕ್ಚುಲಿ ಹೊಲದಾಗ ಊಟ ಮಾಡೋದಿತ್ತು, ಬಟ್ ನಾವು ಲೇಟಾಗಿ ಬಂದಿರೋದ್ರಿಂದ ಇಲ್ಲಿಗ ಊಟಕ್ಕೆ ಹಾಕ್ಯಾರ ಅವ್ರ, ಭಾಳ ಲೇಟಾಗಿ ಬಂದೀವ್ರಿ. ಈಗ ಹೊಲ ನೋಡ್ಲಿಕ್ಕೆ ಹೋಗ್ಬೇಕು.
ಅಯ್ಯ, ಎಲ್ಲಿ ಹಾರಕತ್ತೀರ?
ಆತ ಇಲ್ಲೋ.
ಏ ಬರಬರ
ಹೊಟ್ಟೆ ಒಡಂಗ ಆಗ್ಯದ.
ಎಲ್ಲ.
ಪೂಜೆ ಮಾಡ್ತೇವಲ್ರಿ, ಕಡೆಗೆ ಒಂದು ಕಲ್ಲು ಕಾಳು ಹಾಕಿ ಇರ್ತೇವ್ರಿ.
ಹಾಯ್ ಫ್ರೆಂಡ್ಸ್, ಇವತ್ತಿಗೆ ಸಿಗುನು ಕಂಪ್ಲೀಟ್ ಆಯಿತು. ಹೊಟ್ಟೆ ಒಡಂಗೆ ಊಟಕ್ಕೆ ಹಾಕಿದ್ರು. ಯಾರಂದ್ರೆ ನಮ್ಮ ಗಂಗಾಧರ್ ಹಿರೇಶನವರ್, ನಮ್ಮ ದ್ರಾಕ್ಷಾಯಣಿ ಹಕಾರಿಯವರ ತಾಯಿ ಶಾಂತಾಬಾಯಿ ಹಿರೇಶ್ನವರ್ ಅವರ ತಮ್ಮ ಗಂಗಪ್ಪ ಹಿರೇಶ್ನವರ್ ಅಳಗವಾಡಿ ಅವರ ಮಿಸಸ್ಸು ಅನ್ನಪೂರ್ಣ ಗಂಗಾಧರ್ ಮೆಣಸಿಕಾಯಿಯವರ ಮನೆಯಲ್ಲಿ ಇವತ್ತು ಅಲ್ಲವ ಹಿರೇಶ್ನವ್ರು, ಸಾರಿ ರೀ, ಸ್ವಲ್ಪ ಎರಡು ಕನ್ಫ್ಯೂಸ್ ಆಗ್ಬಿಡುತ್ತೆ, ತವ್ರ ಮನೆ ಇವ್ರ ಮನೆ ಎರಡು ಮಿಕ್ಸ್ ಆಗಿ ಕನ್ಫ್ಯೂಸ್ ಆಯ್ತು, ಸಾರಿ.
ಇಲ್ಲಿ ನಾವು ನಾಳೆ ಮಾಡ್ತೇವೆ ಕೇಳ್ರಿ.
ಹಿರೇಶ್ನವರ್ ಭಾಳ ವಿಜೃಂಭಣೆಯಿಂದ ನಮ್ಮನ್ನ ಅತಿಥಿ ಸತ್ಕಾರ ಮಾಡಿ ಹೊಟ್ಟೆ ಒಡೆಂಗ ಮಾಡಿ ಊಟಕ್ಕೆ ಹಾಕಿ. ಆಡು ಭಾಷೆ ನಮ್ದು, ಸ್ಟೈಲಾಗಿ ಮಾತಾಡ್ಲಿಕ್ಕೆಲ್ಲ ಬರಲ್ಲ.
ಅಲ್ಲ, ಹೇಳೋ ತನಕ ಎಲ್ಲ ಹೇಳಿದ್ರೆ ಲಾಸ್ಟಿಗೆ ಬೈದ್ರು ಹೊಗಳಿದ್ರು ಪಾಪ ಗೊತ್ತಾಗ್ಲಿಲ್ಲ ಅವ್ರಿಗೆ. ಹೊಟ್ಟೆ
ನಾ ಯಾವಾಗ್ಲೂ ಹಾಟ್ಲಿ ಮಾತಾಡ್ತೀನಿ, ಎಲ್ಲರಿಗೂ ಗೊತ್ತದ. ಇದ್ದದನ್ನ ಫ್ರ್ಯಾಂಕ್ ಆಗಿ ಹೇಳ್ತೀನಿ, ಮುಗಿದು.
ಎಲ್ಲಾರು ಹಾಟ್ಲಿ ಬಾಯ್ಲಿನ ಮಾತಾಡ್ತಾರೆ. ಬಟ್ ಪ್ರಾಬಬ್ಲಿ ಗೈಸ್, ಈ ವ್ಲಾಗ್ ಬಹಳನ ಬಹಳ ದೊಡ್ಡದಾಗ್ಬೋದು. I hope ನೀವೆಲ್ಲರೂ ಈ ವ್ಲಾಗ್ನ ಎಂಜಾಯ್ ಮಾಡ್ತೀರಿ ದೊಡ್ಡದಿದ್ರು ಅಂತ ಅನ್ಕೋತೀನಿ. ಆಲ್ರೆಡಿ ನಿಂಗಿನ ಮುಂಚೆ ಮಾಡ್ಕೊಂಡ್ ಆಯ್ತು ನಾ.
ಇದು
ಏ ಇದಲ್ಲ, ಆ ಕಡೆ ಗಿಡ. Guys, I hate Dhriti guys ಈ ವ್ಲಾಗ್ ಒಳಗ, ಯಾಕಂದ್ರೆ ಆಕೆ ಒಂಚೂರು ಹೆಲ್ಪ್ ಮಾಡಿಲ್ಲ ಈ ವ್ಲಾಗ್ ಒಳಗ ನನಗ. ಎವ್ರಿ ಟೈಮ್ ವಿಡಿಯೋಗ್ರಫಿ ಅಕ್ಕಿನ ಮಾಡ್ಕೊಡ್ತಾಳ ನನಗ ಅರ್ಧಕ್ಕರ್ಧ. ಬಟ್ ಈ ವ್ಲಾಗ್ ಆಕೆ ಏನು ಹೆಲ್ಪ್ ಮಾಡಿಲ್ಲ ನನಗೆ. I hate her dude, I hate you.
Same to you.
ಮೆಣಸಿನ್ಕಾಯಿ.
ಇದು ಪುಂಡಿ ಪಲ್ಯ,
ಪುಟ್ಟ ಪುಟ್ಟ ಮೆಣಸಿನ್ಕಾಯಿ.
ಪುಂಡಿ ಸೊಪ್ಪು.
ಅಲ್ಲಿ ಹಣ್ಣಾಗಿ ಕೆಳಗಡೆ ಕೂಡ ಬಿದ್ದಿದೆ ಗಾಯ್ಸ್. ಅಷ್ಟು ಪ್ಯಾರ ಹಣ್ಣು. This bloody is doing vlog, ಎರಡೆರಡು vlog. This new vlogger.
Hi hi.
Bye bye.
Sampreetha, city ಒಳಗಿನ ನಮ್ಮ ಮನೆಗೆ ನೀವು ತಗೋರವ, ಇದು ನಮ್ಗೆ ಕೊಟ್ಬಿಟ್ರಿ 10 ಎಕರೆ ಹೊಲ.
ಇದು ನೋಡ್ಲಿ, ಇಲ್ಲಿ ಆಲ್ರೆಡಿ ತೇವಾಂಶ ಕಾಣ್ಲಿ ನೋಡಿದ.
ಹೌದು, ನೀರು ಹಾ.
ತೇವಾಂಶ ನೋಡೋದ್ರದ್ದು.
ಹಳ್ಳ ನೋಡು, ಹೌದು.
ಹಾ, ನೋಡಿ ತೇವಾಂಶ.
Copy cheater, words copy cheat ಮಾಡ್ತಾ ನೋಡ್ರಿ.
ಮೊನ್ನೆ ಒಂದ್ಸಲ
ಹೇಳ. ತಡಿ ತಡಿ, ನಾ ಇಳ್ಸ್ಕೊತೀನಿ, ಹಿಡ್ಕೋತೀನಿ.
ಈಗೇನ್ ಪೇರು ಹಣ್ಣು ಹರಿಯಾಕ ಕವರ್ ತೊಗೊಂಬರಕೈತೆ ನನಗೊಂದು.
ತಡಿ ತಡಿ ತಡಿ, ಆಮೇಲೆ ಡ್ರಮ್ ಉಳ್ದಂಗ್ ಉಳ್ದಂದ್ರ.
ಇದೆಯಲ್ಲ.
ಎಸ್.
ಫೋನ್ ಹಚ್ಚ್ರಿ.
ಭೂಮಿಗೆ ದೊಡ್ಡ ನಕ್ಷತ್ರ ಬಂದ್ ಇಳ್ದಂಗ ಆಯ್ತು. ನನಗ್ ಒಂದ್ ಹೇಳ, ಹಂಗ ಹೊಂಟಿ ಹೊಂಟಿ ಅವ್ರ ಹೊಲಾನು ದೊಡ್ಡದದ, ನೀ ಏನ್ ಕಬ್ಬಿನ ಹೊಲ್ದಾಗ ಹೋಗೋ ಪ್ಲಾನ್ ಒಳಗದೇನ?
ಅಲ್ಲಿ ಹೋಗೋಣ ಕಬ್ಬಿನ.
ಏನ್ ಮಾಡ್ದೆ ಕಬ್ಬಿನ ಹೊಲಕ್ ಹೋಗಿ?
ಫೋಟೋ ಫೋಸಡಿ.
ಗೈಸ್, ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆ ಕಬ್ಬಿನ ಹೊಲ ಐತಿ.
ಬರವಲ್ವ ಕೆಂಪನ್ನು ಕಬ್ಬಿನ ಹೊಲಕ್ಕೆ ಕರ್ಕೊಂಡು ಹೋಗೋಣ ಅಂದ್ರ.
ನಮ್ಮ ಮಮ್ಮಿ ಅವರೆಲ್ಲ ಹುಡುಗಿಯರನ್ನ ಕಬ್ಬಿನ ಹೊಲಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಅವ್ರೇನೋ ಕಬ್ಬಿನ ಹೊಲದಾಗ ಫೋಟೋ ತಗ್ಸ್ಕೋತಾರಂತೆ ಗೈಸ್. ಹಾ, ಆಲ್ರೆಡಿ ಓ ಓ.
ನೋಡು, ಹೀರೋಯಿನ್ ರೆಡಿ.
ಹೀರೋಯಿನ್ ಅವ್ರು ಆಲ್ರೆಡಿ ರೆಡಿ.
ಫೋಟೋ.
ನಮ್ಮ ಪ್ಯಾರ್ಲ ಹಣ್ಣಿನ ಗಿಡ ಸಾಕ್, ನಾ ಪ್ಯಾರ್ಲ ಹಣ್ಣದಾಗ ತಕ್ಕೋತೀನಿ ಫೋಟೋ. ನೀವು ಕಬ್ಬಿನ ಹೊಲಕ್ಕೆ ಹೋಗ್ರಿ. ಔಚ್. ಖಾಲಿ ಹರಿತ ಹರಿತ್ ಕಾಲ. ಹಾ, ಇರ್ಲಿ ಬಿಡ್ರಿ, ಕಾಮನ್. ಇನ್ನೇನ್ ಮಾಡು, ಕಟ್ಟಿ ಹರಿದ್ರ ದುಡ್ಡು ಬಂತಂತ ಅನಸ್ತದ. ಒಂದ್ ಸ್ವಲ್ಪ ಹೊಟ್ಟಿ ಒಳಗ್ ಹಾಕೋ. ನಗ ನೋಡ್ರಿ ಗಾಯ್ಸ್, ಯಪ್ಪ ಇಂದ ಬರ್ಲಿಗತ್ತಾರ ಧೃತಿ. ಹಾಡ್ ಹೇಳತ್ತಿದ್ದಿ.
ಕೆಂಪಗಲ್ಲನದ ಪೋರಿ ಕಬ್ಬಿನ ಹೊಲಕ ಬಾರೆ.
ಹಾ, ಓಕೆ. ಇವ್ರೀಗ ಫೋಟೋ ಹೊಡ್ಕೊಡ್ಬೇಕಂತ.
ಸಣ್ಣ ಫ್ಯಾನ್ ಕೆಳಗಿರ್ತೀವಿ.
ಗೈಸ್, ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಈಕಿನೂ ಕ್ಯಾಮ್ರಾ ಆನ್ ಮಾಡ್ಲತ್ತ. Copy cheater, copy cat. ಹಾ, ಎಲ್ಲ ತಿರುಗಾಡಿ ಬಂದ್ವಿ ಗೈಸ್. ಫೋನಾಗ ಚಾರ್ಜ್ ಇರ್ಲಿಲ್ಲ, ಹಂಗಾಗಿ ವಿಡಿಯೋ ಮಾಡಲಿಲ್ಲ. ಸುಸ್ತಾಯ್ತು, ಫುಲ್ ಸುಸ್ತನು ಸುಸ್ತಾಗ್ಬಿಟ್ಟದು. ಊಟ ಮಾಡಿ ತಿರುಗಾಡಿದ ಇನ್ನೂ ಸುಸ್ತಾತ. ಏನ್ ಮಾಡೈತಿ? ಸುಮ್ಮ ವ್ಲಾಗ್ ಆನ್ ಮಾಡಿ ಇಟ್ಕೊಳ್ಳೋದ?
ನಿಂದ ಅದಲ್ಲ ವಾಯ್ಸ್ ಅದಲ್ಲ ನಿಂದ.
ಮಾತಾಡ್ಬೇಕ. ಓ, ನಂದ ನೀ ಹಾಕಕ್ಕೇನಾ?
ಅಷ್ಟೇ.
ಕಾಪಿ ರೈಟ್ಸ್ ಹಾಕ್ತೇನ ನಿನ್ ಮ್ಯಾಗ. ನನ್ ಕಷ್ಟ ಯಾರಿಗ್ ಹೇಳ್ಬೇಕಂತ ಖರೆ ಗೊತ್ತಾವಲ್ತ. ಕಾಲ ಹಿಂಗಿಟ್ಟೇನಿ, ಪೂರ್ತಿ ಕೆಳಗ್ ಹಚ್ಚಿರ ಪ್ಯಾಂಟ್ ಹೊಲ್ಸಾಗ್ತದ ಅಂತ ಹೇಳಿ, ಹಚ್ಚಲಿಲ್ಲ ಅಂದ್ರೆ ಕಾಲ್ ನೋಯ್ತದ ಅಂತ ಹೇಳಿ. ಇಲ್ಲ, ನೋ ನೋ ಧೃತಿ ನೋ. ಆಹಾ, ಮಹಾಯುದ್ಧ, ಮೂರನೇ ಯುದ್ಧ ಇಲ್ಲೇ ಆಗ್ತದ ನೋಡ್ ಮತ್ತ. 10 ರೊಟ್ಟಿ ನನ್ನ ಬಾಯಿಗೆ ಇಷ್ಟು ರೊಟ್ಟಿ ಹಾಕ. 10 ರೊಟ್ಟಿ ಅಂದ್ ನೋಡ್ರಿ, ಒಂದ್ ರೊಟ್ಟಿ ತಿನ್ನೋರಾಗ ಸಾಕ್ ಸಾಕಾಯ್ತು. ಒಂದ್ 2 ರೊಟ್ಟಿ ಯಾರ ತಿಂತೀನಿ, 3 ರೊಟ್ಟಿ ಯಾರು ತಿಂತೀನಿ, ಏನಾರು ಅನ್ನ ತಿನ್ನಂಗಿಲ್ಲ ಅಂದ್ರ. ಬಟ್ ಇಲ್ಲಿ ಬಹಳ ವೆರೈಟಿ ಇತ್ತು ಗೈಸ್. ಬಹಳ ವೆರೈಟಿ ಇದ್ದಾಗ ಏನ್ ಮಾಡ್ಬೇಕ? ಎಲ್ಲಾನು ಟೇಸ್ಟ್ ಮಾಡ್ಬೇಕ. ಹಂಗಾಗಿ ಕ್ವಾಂಟಿಟಿನ ಸ್ವಲ್ಪ ತಿನ್ಬೇಕು, ಕ್ವಾಲಿಟಿ ಒಳಗ್ ತಿನ್ಬೇಕಾಗ್ತದೆ. ಎಷ್ಟು ವೆರೈಟಿ ಇತ್ತ ಹೇಳ?
25.
25? ನಂಗೆ ಅನ್ಸಿದ ಮಟ್ಟಿಗೆ ಒಂದು 35 ವೆರೈಟಿ ಇದ್ವು ರೀ ಎಲ್ಲ ಸೇರಿ. ಒಂದ್ 30ರ ತನಕ ಅಂತೂ ಇದು ವೆರೈಟಿ ಊಟದೊಳಗ. ಅದೆಲ್ಲ ನಮ್ ಹೊಟ್ಟೆ ಆಗದ ಅಂದ್ರೆ ಯೋಚನೆ ಮಾಡ್ರಿ, ನಮ್ಮ ಹೊಟ್ಟೆ ಎಷ್ಟು ದೊಡ್ಡದು ಕಣ್ಣಂಬಾಡಿ ಕಟ್ಟಿರ್ಬೇಕಂತೆ.
ಉಳ್ಳಾಗಡ್ಡಿ. ಹೂವ.
ವೈ ಬುಂದಿ ಬೇಬಿ, ವೈ ಬುಂದಿ
ಈ ಗ್ಲೋಬಲಿ ಅಂತ.
ಆಕ್ಚುಲಿ ನಮ್ ಧೃತಿ ಅತ್ತ ತಮ್ಮ ಬೇಕಂತ. ಧೃತಿ, ಯಾರ್ ಬೇಕಾ?
ಹೋಗಲೇ ತಿಮ್ಮನ.
ಆಕೆ ತಿಮ್ಮನಂಗಿದ್ದಾಳಂತ. ಏನ್ ಹೇಳಿದ್ರಿ? ಇನ್ನೊಂದ್ಸತಿ ಹೇಳ್ರಿ. ಗಾಯ್ಸ್, ಇವಾಗ ಕಳ್ತನ ಮಾಡ್ಕೋತ ಎಕ್ಸ್ಪ್ಲೇಷನ್ಸ್ ಕೊಡಾತಾರ, ಎದಕ್ ಕಳ್ತನ ಮಾಡಾತೀವಿ ಅಂತ ಹೇಳಿ. ಹೇಳ್ರಿ ಇನ್ನೊಮ್ಮೆ.
ನಾವು ಕಳ್ಳತನ ಮಾಡಿಲ್ಲ, ಅದೆಂದೂ ನೋಡಿಲ್ಲ ಇಂಥ ಮೆಣಸಿನಕಾಯಿ.
ಗೋಸ್ ಇಲ್ಲಿ ನೋಡ್ರಿ ಇಲ್ಲಿ. ಏ, ತೋರಿಸ್ರಿ ತೋರಿಸ್ರಿ.
ನಾವು ಕಳ್ಳತನ ಮಾಡಿಲ್ಲ. ಆ ಗಿಡ ನೋಡಿ ಹೌ ಹಾರ್ದಿವು. ಯಾಕಂದ್ರೆ ಸಂತ್ಯಾಗ ನಾವು 100 ರೂಪಾಯಿಗೆ ಐದು ಪ್ಯಾರ್ಲ ಹಣ್ಣು, ಅದ್ರಾಗ 6 ಕೊಡಪ 7 ಕೊಡಪ ಅಂತ ಸಣ್ಣ ಬಾರ್ಗನಿಂಗ್ ಮಾಡೋದು. ಮೆಣಸಿನ್ಕಾಯಿ ನೋಡಿದ್ರೆ 20 ರೂಪಾಯಿ ಪಾವ್ ಕಿಲೋ ಅಂತಾರ, 10 ರೂಪಾಯಿ.
ಹೆಂಗ ಮಾತ್ ಬರ್ಲಿ ಅತ್ತಾವ ಹಂಗ ಮೆಣಸಿನ್ಕಾಯಿ ಒಳಗ್ ಹೊಂಟಾವ. ನಾ ಹೇಳ್ತೀನಿ, ಈ ತೋಟದ ಓನರಿಗ ನೆಕ್ಸ್ಟ್ ಟೈಮ್ ಒಟ್ಟ ಕರ್ಯಾಕ್ ಹೋಗ್ಬೇಡ್ರಿ. ಊಟ ಹಾಕುದಲ್ದರೆ ನಿಮ್ ಮನ್ಯಾಗಿನ ಊಟನೂ ಕತ್ಕೊಂಡ್ ಹೊಂಟಾರ. ಮೆಣಸಿನ್ಕಾಯಿ ಬಿಟ್ಟಿಲ್ಲ, ಪ್ಯಾರ್ಲ ಹಣ್ಣು ಬಿಟ್ಟಿಲ್ಲ. ನಾನ ನಾಲ್ಕು ಹಣ್ಣು ಎರಡ್ ಹಣ್ಣು ಕದಿಲಿಕ್ಕೆ ಹಿಂದ ಮುಂದೆ ಯೋಚನೆ ಮಾಡಿದೆ. ಇವ್ರ ಉಡಿಯೊಳಗ ಇಲ್ಲ, ನಮ್ಮ ಮಮ್ಮಿ ಶಾಣೆ ಅದಾರಿ, ನಾಲ್ಕ ಮೆಣಸಿನ್ಕಾಯಿ ಅವ್ರು ಹರಿಯುದಿಲ್ರಿ. ಯಾಕೆ ಹೇಳ್ರಿ? ಅವ್ರ ಬಾಜು ಮನಿದವ್ರಲ್ಲ ತಂದ್ ಕೊಡ್ತಾರ ಇವ್ರ. ಅವ್ರ ಮಗಳ ಪಾಪ, ಅವರೆಲ್ಲ ದೂರ ದೂರ ಇರೋರು, ಅವ್ರಿಗೆ ತಂದ್ ಕೊಡಂಗಿಲ್ಲ ಅಂತ ಹರ್ಕೊಳತ್ತಾರ. ನೋಡ, ಹೊಲದ ಓನರ್ ಎಷ್ಟ್ ಗಟ್ಟಿದಾರ, ರೈಡ್ ಮಾಡ್ತಾರ ಎಲ್ಲಾರ್ನು. ಹಾ, ಎಸ್ ಗೈಸ್, ಇಲ್ಲೊಂದಿಷ್ಟು ಚಂದ ಚಂದ ಹೂವಿನ ಗಿಡ ಅದಾವ ನೋಡ್ರಿ, ಬಟ್ಲ ಹೂ. ಚಂದ ಅಲ್ಲ ಈ ತರ ಮನಿ ಮುಂದ ಒಂದಿಷ್ಟು ಗಿಡಗಳು, ಅದ್ರ ತುಂಬಾ ಹೂವ, ದೇವ್ರಿಗೆ ದಿನ ಏರಿಸ್ಲಿಕ್ಕೆ. ನಾಲ್ಕ ಹೂವಾಗ್ಲಿ, ನಮ್ ತೋಟದಾಗಿಂದ ಹೂವ ಅಥವಾ ನಮ್ಮ ಮನಿ ಮುಂದಿಂದ ಹೂವ ಅಥವಾ ಬಾಲ್ಕನಾಗಿನ ಹೂವ ತೆಗೆದು ದೇವ್ರಿಗೆ ಏರ್ಸೋದ್ರಾಗಿರೋ ಖುಷಿ. ಸ್ಲೋ ಮೋಷನ್ ಇದೆ. ಭಾಳ ಬಿಸ್ಲಿ ಬೀಳತ್ತದಿಲ್ಲ. ಇವು ಮೆಣಸಿನ್ಕಾಯಿ ಕಡೆ ಹುಣಸೆ ಹಣ್ಣು, ಮೆಣಸಿನ್ಕಾಯಿ, ಪ್ಯಾರ್ಲ ಹಣ್ಣು.
ಏ ನೋಡ್ರೆ, ಒಂದ್ ಹತ್ತಿರಾಕಿಲ್ಲ, ಹೆಂಗ ಹೂವ ಹೂವ ಅನ್ನಕತ್ತೀರಿ ನನಗೆ. ನಿನ್ ವಿಡಿಯೋದಾಗ ಏನಂದೆ ನಾ? 100 ರೂಪಾಯಿ ಐದು, 50 ರೂಪಾಯಿ ಐದು ಸಣ್ಣ ಕೊಡ್ತಾರವ ಅಂತ ಹೇಳಿಲ್ಲ ನಾನು?
ಹುಂಚಿ ಟೊಕ್ ಹಾಕೋದು ಒಂದ್.
ಆಮೇಲೆ ಇದು ರೆಸಿಪಿ ಅಲ್ಲ, ಒಂದು ರೆಸಿಪಿ ಮಾಡ್ಬೇಕು ನೋಡ.
ಕೆಳಗ ಐತಲ್ಲ. ಅಲ್ಲ, ನಿಲ್ಲಕ್ ತಯಾರಿಲ್ಲ ಅವ್ರ.
ಬಲಿಬೇಕ ಇಲ್ಲ, ಬಲಿಬೇಕ ತಡೆಯಂಗಿಲ್ಲ, ತಡೆಯಲ್ಲ.
ಅಲ್ಲ, ಅದನ್ನೇ ನಾನು ಬರ್ಲಿಕ್ಕಿಂದ ಒಂದು ಬುಟ್ಟಿ ತಂದು.
ಕಾಕಿ ಅಂಟಿಗೆ ಎಲ್ಲಾರಿಗೂ ನಾಲ್ಕು ನಾಲ್ಕು ಹಣ್ಣು ಕೊಡ್ತಾರ.
ಮೆಣಸಿನ್ಕಾಯಿ ಓದ್ತಾರೆ.
ಬಾಯ್. ಯಾರು ಮಾಡಂಗಿಲ್ಲ ಅವ್ರು. ಮಾಡಿದ್ಲ.
ಗೈಸ್, ನಾನು ವಿಡಿಯೋ ಆನ್ ಮಾಡೋಕ್ಕಿಂತ ಮುಂಚೆ ಅವರೆಲ್ಲ ಬೈ ಬಾಯ್ ಮಾಡಿದ್ರೆ, ವಿಡಿಯೋ ಆನ್ ಮಾಡಿದ ತಕ್ಷಣ ಯಾರು ಬೈ ಬಾಯ್ ಮಾಡಲಿಲ್ಲ. ಮೋಯೆ ಮೋಯೆ. ಆ್ಯಂಡ್ ಹೂ ಭಾಳ ಚಂದ ಆಗ್ಯದ ಅಂತ ಆಂಟಿ ಹೇಳಿದ್ರೆ ನಂಗೆ. ಹೆಂಗಾಗಿದ್ರಿ?
ಭಾಳ nice, very nice. Goa girl.
Goa girl.
Goa girl.
ಒಂದ್ ದಿವಸ ಟ್ರಿಪ್ ಮಾಡ್ತಿರ್ಲ ನೀವು, ಗೋವಾಕ್ಕೂ ಪ್ಲಾನ್ ಮಾಡ್ರಿ.
ಓ ಮಾಡೋಣ.
ಬರೀ ದೇವ್ರು ದಿಂಡ್ರು ಅದ್ರೊಳಗೆ ಇರ್ತಾರ್ರಿ ಅವ್ರು.
ಹ್ಞೂ, ಏ ನಾವೆಲ್ಲ ಅಂತೆಲ್ಲ ಮಾಡೋಣ, ಗೋವಾ.
ಆಂಟಿ ನೋಡ್ರಿ, ನಾ ಅಂತ ಅದೆಲ್ಲ ಮಾಡೋದಿಲ್ಲ ಗೋವಾ ಮಾಡೋದಂತ.
ಗೋವಾಕ್ಕೆ ಕೆಸಿನಾಗ ಹೋಗಿ ಬಂದೆ ನಾವು. ಕೆಸಿನಾಗ ಹೋಗಿ ಬಂದ್ವಿ ಈ ಸಲ. ಸಾಕು, ದೀಪಾವಳಿ ಮುಗೀತಲ್ಲ, ದೀಪಾವಳಿ ಮಟ್ಟ ದೇವ್ರ ದಿಂಡ್ರು ಮಾಡೋಣ. ದೀಪಾವಳಿ ಮುಗಿದ ಮೇಲೆ ಗೋವಾ ಡಿಸೆಂಬರ್, ಗೋವಾ
ಗೋವಾ ಗೋವಾ ಡಿಸೆಂಬರ್ ಗೋವಾ ಗೋವಾ ಅನ್ನೋದು.
ಫೆಸ್ಟಿವಲ್.
ಇವತ್ತು ಹೋಲ್ ಡೇ ನಾವು ಫುಲ್ ಖುಷಿ ಖುಷಿಯಾಗಿ ಕಳ್ದೀವ್ರಿ. ಎಲ್ಲಾರ ಮುಖದೊಳಗೂ ಖುಷಿ ಐತಿ. ಯಾರಾದ್ರೂ ನನಗೆ ಕೇಳಿದ್ರೆ ಹಳ್ಳಿ ಒಳಗೆ ಇರೋದ್ರಿಂದ ಏನ್ ಸಿಗ್ತದಂದ್ರ ಫಸ್ಟ್ ಆರೋಗ್ಯ ರೀ, ಒಳ್ಳೆ ಆರೋಗ್ಯ ಸಿಗ್ತದ. ಎರಡನೇದ ನೆಮ್ಮದಿ. ಎಲ್ಲೂ ಇಲ್ಲಾರ್ದಷ್ಟು ನೆಮ್ಮದಿ ನೀವು ಹಳ್ಳಿ ಒಳಗೆ ಪಡ್ಕೋತೀರಿ. ಹಳ್ಳಿ ಒಳಗೆ ಸಿಗೋ ನೆಮ್ಮದಿ ಯಾವ ಊರದಾಗೂ ಸಿಗುದಿಲ್ಲ ನಿಮ್ಗೆ. ಗಾಯ್ಸ್, ಇವ್ರಿಗೆ ಇಷ್ಟು ತಿಂದೆ ತೆಗದ ಮೇಲೂ ಜ್ಯೂಸ್ ಬೇಕಂತ ನನ್ನ ಹತ್ರ ಜ್ಯೂಸ್ ತರ್ಸ್ಕೊಂಡು ಜ್ಯೂಸ್ ತೊಗೊಂಡು ಹೊಂಟೇನ ಅವ್ರಿಗೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗದ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಂತ ಹೇಳ್ತಾ ಬಾಯ್ ಬಾಯ್.